ಒಂದು, ಸಾಮಾನ್ಯವಾಗಿ
ಮೇಲೆ ಹಾಂ, ನನಗೆ ಇಲ್ಲಿ ಶಿವ ಆಟ ಬರ್ತದೆ ಕಣ.
ಎಂಪ್ಯಾನೆಲ್ಮೆಂಟ್ ಮಾಡುವಾಗ ಸೀನಿಯಾರಿಟಿ, ಅವರ ಬ್ಯಾಕ್ಗ್ರೌಂಡು, ಅವರಿಗೆ ಅವರ ಕೆಪಾಸಿಟಿ, ಅವ್ರು ಎಲ್ಲೆಲ್ಲಿ ಕೆಲಸ ಮಾಡಿದರು, ಇದೆಲ್ಲವನ್ನು ಕನ್ಸಿಡರ್ ಮಾಡಿ ಇಡೀ ದೇಶದ I P S ಆಫೀಸರ್ಸ್ಗಳನ್ನು ಎಂಪ್ಯಾನಲ್ಮೆಂಟ್ ಮಾಡ್ತಾರೆ.
ಶಿವ ಮಾಡಿರೋದು ಕಣ.
ಅವರಲ್ಲಿ ಕೇಂದ್ರದ ಹುದ್ದೆಗಳಿಗೆ ಆರಿಸ್ಕೊಳ್ತಾರೆ.
ಶಿವ, ಒಂಚೂರು ಹಿಂದೆ ಬಾ ಶಿವ. ಹಾಂ,
ನಮ್ಮ ರಾಜ್ಯದಿಂದ ಮೊಹಂತಿ ಅವರು ಅಲ್ಲಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಭಾಳ ಒಂದು ರೀತಿಯಲ್ಲಿ ಕ್ರೆಡಿಟು
ಹಾಂ, ಒಂಚೂರು ಮೇಲೆ, ಮೇಲೆ,
ಆಗಲ್ಲಣ್ಣ.
ಕರ್ನಾಟಕಕ್ಕೆ.
ಒಂಚೂರು ಮೇಲೆ.
ಆದರೆ ಅವರಿಗೆ ಯಾವ ಈಗ ತಕ್ಷಣವೇ ಯಾವುದೋ ಹುದ್ದೆ ಕೊಡ್ತಾರೆ ಅಂತಕ್ಕಂಥದ್ದು ಏನೂ ಇಲ್ಲ. ಹಾಗಾಗಿ ಅವರು ಅದನ್ನು ತಿಳಿಸೋದಕ್ಕೆ ಬಂದಿದ್ದರು ಒಂದು. ಎರಡನೇದು, ಈಗ ನಾವು ಈ ಫೇಕ್ ನ್ಯೂಸ್ ಬಗ್ಗೆ, ಆಮೇಲೆ ಆನ್ಲೈನ್ ಗ್ಯಾಂಬ್ಲಿಂಗ್ ಬಗ್ಗೆ ಕೆಲವು ನಿಯಮಗಳನ್ನು ತರ ತರೋದಕ್ಕೆ ಹೊರಟಿದ್ದೇವೆ.
ಶಿವ, ಮಾಡಿದೀನಿ ಕಣ, ಹಿಂದೆನೆ ತಗೊಂಡು.
ಅವರು I S D head Mohanty ಅವರು ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ನಲ್ಲಿ ಹೆಡ್ ಇದ್ದಾರೆ. ಇವೆಲ್ಲ ಕೆಲವು ಅವರಿಗೆ ಬರುತ್ತೆ.
ಒಂಚೂರು ಮೊಬೈಲ್ ಇಟ್ಕೊಳ್ಳಿ, ಹಿಂದೆ ಹಿಂದೆ ಹಿಂದೆ.
ಹಾಗಾಗಿ ಅದ್ರ ಬಗ್ಗೆ ಇವಾಗ ಹನ್ನೊಂದು ಗಂಟೆಗೆ ಸಭೆ ಮೀ ಕರೆದಿದ್ದೇನೆ, ಚರ್ಚೆ ಇದೆ, ಅದಕ್ಕೂ ಒಂದಿಷ್ಟು ಬ್ರೀಫಿಂಗ್ ಮಾಡೋದಕ್ಕೆ ಬಂದಿದೆ.
ಒಂಚೂರು ಮೇಲೆ ಬರ್ಬೇಕು ಆಡಿಯೋ.
ಬೇರೆ ನಾವೇನು ಮಾತಾಡಕ್ಕೆ ಹೋಗಲಿಲ್ಲ.
ಆಗಲ್ಲಣ್ಣ, ವೆಯ್ಟ್ ಇದೆ ಅಣ್ಣ ನಿಮ್ದು.
ಧರ್ಮ ಸ್ವಲ್ಪ ತಲೆರಿ, ಧರ್ಮಸ್ಥಳದ ವಿಚಾರದಲ್ಲಿ ಅವರನ್ನು ನಾವು ಏನು ಹೆಡ್ ಮಾಡಿದ್ದೇವೆ, ಅದು ನಾನು ಪದೇ ಪದೇ ಹೇಳ್ತಾ ಇದ್ದೇನೆ.
ಶಿವ, ಒಂಚೂರು ಹಿಂದೆ.
ನಾವು ಸರ್ಕಾರ ಅವರ ವರದಿಯನ್ನು ಕೊಡುವವರೆಗೆ ನಾವು ಯಾವುದನ್ನು ಕೂಡ ಮಾತನಾಡೋದಕ್ಕೆ ಹೋಗೋದಿಲ್ಲ. ಅವ್ರ ಜೊತೆ ಆಗಲಿ ಅಥವಾ ಇನ್ನೊಬ್ಬರ ಜೊತೆ ಆಗಲಿ ಆ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ.
ಮೇಲಕ್ಕೆ ಒಂಚೂರು ಆಡಿಯೋ.
ಯಾಕೆಂದರೆ ಅದು ತನಿಖೆ ನಡೆಯುವಾಗ ಅದು ಸಮಂಜಸ ಅಲ್ಲ ಅಂತ ಹೇಳಿ ನಾವ್ಯಾರೂ ಕೂಡ ಅದ್ರ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ.
ಸರ್, ಕೆಲವು ಧರ್ಮಸ್ಥಳ ಪ್ರಕರಣವನ್ನು.